ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿಯನ್ನ ಆರಾಧನೆ ಮಾಡೋದ್ರಿಂದ ಯಾವೆಲ್ಲ ಶಕ್ತಿಗಳು ನಮ್ಗೆ ಸಿಗುತ್ತೆ?
ಅವತಾರಗಳಲ್ಲಿ ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಅವತಾರ. ತಾಯಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇರುತ್ತೆ. ಯಾರಿಗೆ ಮಕ್ಕಳಾಗ್ತಾ ಇರೋದಿಲ್ಲ ಅವರೂ ಕೂಡ ಈ ತಾಯಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ಮಕ್ಕಳಾಗೋದಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನ ತಾಯಿ ಕರುಣಿಸ್ತಾಳೆ.
ಹ್ಮ್ ಹ್ಮ್. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಗೆ ಒಂದು ದಿನ ಮೀಸಲಾಗಿರುತ್ತೆ, ಅಥವಾ ಸಪ್ತಮಿ ಅಥವಾ ನವನಿ ನವಮಿ ದಿನಗಳಲ್ಲಿ ಸರಸ್ವತಿ ಪೂಜೆಯನ್ನ ಮಾಡ್ತೇವೆ. ಏನು ಈ ಸರಸ್ವತಿ ಪೂಜೆಯ ಮಹತ್ವ?
ನವರಾತ್ರಿಗಳಲ್ಲಿ ದೇವಿಯ ಆರಾಧನೆನೇ ವಿಶೇಷ.
ಹೌದು.
ಹಾಗಾಗಿ ಸರಸ್ವತಿ ಅಂತಂದ್ರೆ ಆಕೆ ಜ್ಞಾನಕ್ಕೆ ಅಧಿದೇವತೆ. ಗುರು ಎಂಬತಕ್ಕಂಥ ಪದದಲ್ಲಿ ವಯಸ್ಸಿನ ತಾರತಮ್ಯ ಇಲ್ಲ. ಯಾರೇ ಆಗ್ಲಿ ಎಂಥವರೇ ಆಗ್ಲಿ ಯಾವುದಾದ್ರೂ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ, ಹಂಚ್ಕೊಳ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೊಂದು ಗೌರವವನ್ನ ಕೊಡಬೇಕು.
ನವರಾತ್ರಿ ನವದುರ್ಗೆಯರು ವೀಕ್ಷಿಸಿ ಸಂಜೆ ನಾಲ್ಕು ಮೂವತ್ತಕ್ಕೆ.